ಪ್ರತಿ ವರ್ಷದಂತೆ ಈ ಬಾರಿಯೂ ಅಕ್ಟೋಬರ್ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಮೂರು ದಿನಗಳ ಕಾಲ ಕಿತ್ತೂರು ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುವುದು ಈ ಸಲ ನಾಡಿನ ಹೆಸರಾಂತ ವ್ಯಕ್ತಿಯ ಕೈಯಿಂದ ಉತ್ಸವ ಉದ್ಘಾಟಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು ಚನ್ನಮನ ಕಿತ್ತೂರಿನಲ್ಲಿ ಕಿತ್ತೂರು ಉತ್ಸವ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾದ ಬಳಿಕ ಮಾಧ್ಯಮಗಳ ಜೊತೆ ಅವರು ಮಾತನಾಡಿದರು ಶಾಸಕರು ಜಿಲ್ಲಾಧಿಕಾರಿಗಳು ಇಂದು ಸಭೆ ಮಾಡಿದ್ದಾರೆ ಇದಾದ ಮೇಲೆ ಮತ್ತೊಂದು ಸಭೆ ಆಗಲಿದ್ದು ಒಟ್ಟು ಮೂರು ಸಭೆ ಮಾಡಿ ಉತ್ಸವಕ್ಕೆ ಅಂತಿಮ ರೂಪುರೇಷ ನೀಡಲಾಗುವುದು ಹದಿನೈದು ಸಮಿತಿಗಳನ್ನು ರಚಿಸಲಾಗಿದೆ ಹೊಸ ಕಲಾವಿದರಿಗೆ ಅವಕಾಶ ನೀಡುವ ಬಗ್ಗೆ ಅಭಿಪ್ರಾಯ ವ್ಯಕ್ತವಾಗಿದೆ ಹಲವಾರು ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಇಂದಿನ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಒಳ್ಳೆಯ ರೀತಿಯಲ್ಲಿ ಈ ಬಾರಿ ಉತ್ಸವವನ್ನು ಶಾಸಕ ಬಾಬಾ ಸಾಹೇಬ್ ಪಾಟೀಲರ ನೇತೃತ್ವದಲ್ಲಿ ಮಾಡಲಾಗುವುದು ಎಂದರು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅನುದಾನ ತಾರತಮ್ಯ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸತೀಶ್ ಜಾರಕಿಹೊಳಿ ಸಂಗೊಳ್ಳಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಸಂಗೊಳ್ಳಿ ನಂದಗಡದಲ್ಲಿ ಅನೇಕ ಕಾಮಗಾರಿ ಕೈಗೆತ್ತಿಕೊಂಡಿದ್ದರಿಂದ ಅದಕ್ಕೆ ಹೆಚ್ಚಿನ ಅನುದಾನ ನೀಡಿದ್ದೇವೆ ಮುಂದಿನ ದಿನಗಳಲ್ಲಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿರುವ ಕಂದಾಯ ಸಚಿವರನ್ನ ಭೇಟಿಯಾಗಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಜಾಸ್ತಿ ಅನುದಾನ ಕೊಡಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗುತ್ತದೆ ಎಂದರು ಅಂತಿಮರು ಕೃಷಿ ಇಡ್ತೀವಿ ಸುಮಾರು ಹದಿನೇಳು ಕಮಿಟಿ ರಚನೆ ಮಾಡಿದ್ದಾರೆ ಈಗಾಗಲೇ ಮುಂದೆ ಕೆಲವು ಹೊಸವರಿಗೆ ಅವಕಾಶ ಕೊಡಬೇಕು ಪದೇ ಪದೇ ಅವರೇ ಬರ್ತಾರೆ ಸೊ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ದಿಕ್ಕಿನಲ್ಲಿ ಇವತ್ತು ಸಭೆ ತೀರ್ಮಾನ ತೆಗೆದುಕೊಂಡಿದೆ ಬಟ್ ಒಳ್ಳೆ ರೀತಿಯಿಂದ ಈ ಉತ್ಸವನ ಶಾಸಕರ ನೇತೃತ್ವದಲ್ಲಿ ನಾವು ಮಾಡ್ತೀವಿ ಇದೇ ಪ್ರತಿ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇದೇ ಅಕ್ಟೋಬರ್ ನೋಡೋಣ ಅದು ಅವ್ರಿಗೂ ಅಪ್ರೋಚ್ ಆಗ್ತಿವೆ ಮತ್ತೆ ಒಬ್ಬರ ನಾಡಿನ ಹೆಸರಾಂತ ವ್ಯಕ್ತಿಗಳನ್ನ ಅವ್ರ ಮುಖಾಂತರ ಉದ್ಘಾಟನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಹೌದು ಆಗಿದೆ ಅದು ಯಾಕಂದ್ರೆ ಅಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸ್ ಇದೆ ಚಂದ ನಂದಗಾಡದಲ್ಲಿ ಹೀಗಾಗಿ ಅದಕ್ಕೆ ಹಣ ಜಾಸ್ತಿ ಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಶಾಸಕರು ಕೂಡ ಅದಕ್ಕೆ ನಮ್ಮ ಕಂದಾಯ ಸಚಿವರು ಅಧ್ಯಕ್ಷ ಇದ್ದಾರೆ ಸೊ ಅದಕ್ಕೂ ಜಾಸ್ತಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಇಲ್ಲ ಏನಿಲ್ಲ ಯಾವ್ದಿದ್ರು ಎಲ್ಲ ಒಂದೇ ಅವರು ಸಿ ಎಂ ಅಂಡ್ರೆ ಇರ್ತೈತಿ ಯಾವ್ದು ಮಾಡ್ರು ಕೂಡ ಸಿ ಎಂ ಅಂಡ್ರೆ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ ನೀವು ಹೇಳಿದಂತ ಜಾಸ್ತಿ ಅನುದಾನಕ್ಕೆ ನಾವು ಡಿಮ್ಯಾಂಡ್ ಮಾಡ್ತೀವಿ ಕಚೇರಿ ಮಾಡಿ ಕಚೇರಿ ಕಾಗಿನ ಎಲೆಯಲ್ಲಿ ಬಹುಷ್ಯ ಆಗಿರ್ಬೋದು ಅಲ್ಲಿ ಏನಾರ ಮಾಡಿರ್ಬೋದು ನೋಡೋಣ ಅದು ಅದ್ರ ಬಗ್ಗೆ ಚರ್ಚೆ ಇಲ್ಲ ಯಾವುದ್ರೆ ಯಾವುದ್ರೆ ಈಗ ಹೇಳಿದ್ದಾರೆ ತಾರತಮ್ಯವನ್ನ ಸರಿ ಮಾಡಲಿಕ್ಕೆ ನಾವು ಶಾಸಕರು ಪ್ರಯತ್ನ ಮಾಡ್ತೀವಿ ಓಕೆ ಥ್ಯಾಂಕ್ ಯು